Prajavani ಹಾಗೂ ಡೆಕ್ಕನ್ ಹೆರಾಲ್ಡ್ ಮಹಿಳೆಯರಿಗಾಗಿ ರೂಪಿಸಿರುವ ಭೂಮಿಕಾ ಕ್ಲಬ್ ವೇದಿಕೆಯ 34ನೇ ಆವೃತ್ತಿಯ ವಿಶೇಷ ಕಾರ್ಯಕ್ರಮ ಬೆಂಗಳೂರಿನ ಇಂದಿರಾನಗರ ಕ್ಲಬ್ನಲ್ಲಿ ನಡೆಯಿತು. ಫ್ರೀಡಂ ಹೆಲ್ದಿ ಕುಕ್ಕಿಂಗ್ ಆಯಿಲ್ ಮತ್ತು ಮಣಿಪಾಲ್ ಆಸ್ಪತ್ರೆಯ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. Prajavani ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್ ಅವರು ದಿಕ್ಸೂಚಿ ಭಾಷಣ ಮಾಡಿದರು.
ಹೆಚ್ಚು ನಾವು ಮೊಬೈಲ್ಗಳನ್ನು ಬಳಸ್ತೀವಿ. ಒಂದು 3-4 ಗಂಟೆ ನೀವು ಮೊಬೈಲನ್ನು ಬದಿಗಿಟ್ಟು ಎಲ್ಲರೂ ಪರಸ್ಪರ ಸೇರಿಕೊಂಡು ಆಟ ಆಡೋದು, ಸ್ಪರ್ಧೆಯಲ್ಲಿ ಭಾಗವಹಿಸೋದು, ಹೆಲ್ತ್ ಟಿಪ್ಸು, ಅಡಿಗೆ ಟಿಪ್ಸುಗಳನ್ನು ಕೇಳಿಸ್ಕೊಳ್ಳುವಂತಹ ಒಂದು ಅವಕಾಶ ನಿಮಗೆ ಸಿಗಲಿ ಅನ್ನುವ ಕಾರಣಕ್ಕಾಗಿಯೂ ನಾವು ಇಂಥದ್ದೊಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ನಿಮ್ಮ ಬೆಂಬಲ ಕೂಡ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಇನ್ನು ಮುಂದೆ ಕೂಡ ಇನ್ನು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋದಕ್ಕೆ ನೀವೆಲ್ಲರೂ ನಮ್ಮ ಜೊತೆಗಿರ್ತೀರಿ ಅಂತ ಭಾವಿಸ್ತಾ ಎಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.
ಪದ್ಮಿನಿ ಪ್ರಿಯಾ ನೃತ್ಯ ಕಲಾ ಅಕಾಡೆಮಿಯ ವಿದ್ಯಾರ್ಥಿಗಳು ಉಷಾ ಬಸಪ್ಪ ಅವರ ಮಾರ್ಗದರ್ಶನದಲ್ಲಿ ಭರತನಾಟ್ಯ ಪ್ರದರ್ಶಿಸಿದರು.
ಕೊಡಗೋಲ ತಾರೆನ್ನ ಚಿಣ್ಣವೇ.
ಚಂದನಾ ಲಕ್ಷ್ಮೀಕಾಂತ್ ಅವರು ಜುಂಬಾ ಡ್ಯಾನ್ಸ್ ನಡೆಸಿಕೊಟ್ರು. ವರ್ಷಿಣಿ ಸ್ಟ್ಯಾಂಡ್ ಅಪ್ ಕಾಮಿಡಿ ಪ್ರೇಕ್ಷಕರನ್ನು ನಗೆಗಡಲಿನಲ್ಲಿ ತೇಲಿಸಿತು.
ಮದುವೆ ಮನೇಲಿ ಊಟ ಆದಮೇಲೆ ಅಯ್ಯೋ ಅಕ್ಕಿ ರೊಟ್ಟಿ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತೇನೋ, ಸಾಂಬಾರಲ್ಲಿ ಹುಳಿ ಒಂದು ಸ್ವಲ್ಪ ಜಾಸ್ತಿ ಆಯಿತು, ಇಷ್ಟೆಲ್ಲ ಡಿಸ್ಕಸ್ ಮಾಡೋಕ್ಕೂ ಪೇಷನ್ಸ್ ಇದೆ. ಆದರೆ ನಂತರ ಯಾರ್ಯಾರು ಮದುವೆಗೆ ಬರೀ ಕಾಶಿ ಅಲ್ವಾ ಮತ್ತು ಪೇಣಿ ತಿನ್ನಕ್ಕೆ ಹೋಗ್ತೀರಾ, ಕೈ ಎತ್ತೀರಾ?
ಅನಘ ಎಂ ಅವರ ವಿಶೇಷ ಸಂಗೀತ ಕಾರ್ಯಕ್ರಮ ನೆರೆದಿದ್ದವರನ್ನು ರಂಜಿಸಿತು. ಡಾಕ್ಟರ್ ಪೂನಂ ಪಾಟೀಲ್ ಸ್ತನ ಕ್ಯಾನ್ಸರ್ ಬಗ್ಗೆ ಮಹಿಳೆಯರಿಗೆ ಮಾಹಿತಿಯನ್ನು ನೀಡಿದರು.
The disease does not see whether the person is a doctor or a nurse or a politician or a film actress or a rich person or a poor person. Any woman has the risk of getting breast cancer.
Lucky ಡ್ರಾನಲ್ಲಿ ಗೆದ್ದು ಸುಧಾ ಸಾಗರಿ 15,000 ರೂಪಾಯಿ ಮೌಲ್ಯದ ವಾಟರ್ ಪ್ಯೂರಿಫೈಯರ್ ಅನ್ನು ತಮ್ಮದಾಗಿಸಿಕೊಂಡ್ರು. ಪತ್ರಿಕೆ ಓದುವ ಸ್ಪರ್ಧೆಯಲ್ಲಿ ಉಮಾ ಅವರು ಗೆದ್ದು ಬಹುಮಾನವನ್ನು ತಮ್ಮದಾಗಿಸಿಕೊಂಡ್ರು.
ಸ್ವೀಟ್ ಗಿಫ್ಟ್ ನಮ್ಮ ವಾಣಿ ತಂಡದಿಂದ.
ಅಡುಗೆ ತಯಾರಿ ಸ್ಪರ್ಧೆಯಲ್ಲಿ ತಯಾರಾದ ಘಮಘಮಿಸುವ ಕೇಸರಿ ಬಾತ್ ಎಲ್ಲರ ಬಾಯಲ್ಲಿ ನೀರೂರಿಸಿತು.
ಈ ಸ್ಪರ್ಧೆಯಲ್ಲಿ ವಿಜೇತರಾಗಿ ರೂಪಾ ಬಹುಮಾನವನ್ನು ಪಡೆದುಕೊಂಡ್ರು.
ಫ್ರೀಡಮ್ ಆಯಿಲ್ಸ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಮತ್ತೊಮ್ಮೆ ರೂಪಾ ಅವರಿಗೆ.
ಪದ್ಮಿನಿ ಪ್ರಿಯ ನೃತ್ಯ ಕಲಾ ಅಕಾಡೆಮಿಯ ವಿದ್ಯಾರ್ಥಿಗಳ ಭರತನಾಟ್ಯ ಎಲ್ಲರನ್ನೂ ರಂಜಿಸಿತು. ಲಕ್ಕಿ ವಿನ್ನರ್ ಗಾಯತ್ರಿ ಸಿಎಸ್ ಅವರು Prajavani ಸಿನಿ ಸಮ್ಮಾನ ಸಮಾರಂಭದ 2 ವಿವಿಐಪಿ ಪಾಸ್ಗಳನ್ನು ಪಡೆದುಕೊಂಡರು. 10 ಅದೃಷ್ಟ ಪ್ರೇಕ್ಷಕರಿಗೆ ಮಲ್ಟಿಪ್ಲೆಕ್ಸ್ನಲ್ಲಿ ಚಲನಚಿತ್ರ ವೀಕ್ಷಣೆಗೆ ತಲಾ 2 ಟಿಕೆಟ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಕುರಿತು ಮಹಿಳೆಯರು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ನಮಗೆ ತುಂಬ ಖುಷಿ, ನಮಗೆ ತುಂಬ ಖುಷಿ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬ ತುಂಬ ಖುಷಿ ಆಯಿತು ನನಗೆ. ಅಯ್ಯೋ ಇಲ್ಲ, ಇಂಥ ಪ್ರೋಗ್ರಾಮ್ಸ್ ಮಾತ್ರ ಮಿಸ್ ಮಾಡಲ್ಲ.
ಇದು ನಾಲ್ಕನೇ ಸರಿ ಬರ್ತಾ ಇದ್ದೀನಿ ನಾನು. ಈ ಸರಿ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿದೆ. ಅದು ಹೋದ ಸರಿ ಎರಡೋ ಮೂರೋ ಕೊಟ್ಟಿದ್ರು ಇದಕ್ಕೆ ಕೂಪನ್ನು, ಈ ಸರಿ 10 ಏನೋ ಜಾಸ್ತಿ ಮಾಡಿದ್ದಾರೆ.
ನಾನು ಕನ್ನಡ ಕಲ್ತಿದ್ದೆ Prajavani ಪೇಪರಿಂದ. ನಮ್ಮ ಮನೇಲಿ 60 ವರ್ಷದಿಂದ ಪೇಪರ್ ಯಾವಾಗ ಶುರು ಆಯಿತು ಅವತ್ತಿಂದನೂ ನಾವು ಪ್ರಜಾವಾಣಿನೇ ಓದೋದು. ತುಂಬಾ ಪೇಪರ್ ಬಗ್ಗೆ ಅಭಿಮಾನ ಇದೆ. ಸತ್ಯ ಅಂದ್ರೇನು, ಯಾವುದು ನಿಜ ಅನ್ನೋಂಥದ್ದನ್ನ ಕರೆಕ್ಟಾಗಿ ನಿಖರವಾಗಿ ಮಾಹಿತಿಗಳನ್ನ ನೀಡ್ತಾರೆ. ಈ ಭೂಮಿಕಾ ಅಂತೂ ಹೆಣ್ಮಕ್ಳಿಗೆ ಒಂದು ಇಂಟೆನ್ಷನ್ ಪೂರ್ವಕವಾಗಿ ಹೇಗೆ ಅಭಿವೃದ್ಧಿ ಹೊಂದಬೇಕು ಅನ್ನೋಂಥದ್ದನ್ನ, ಸೋಷಲೈಸ್ ಮಾಡಬೇಕು ಅನ್ನೋಂಥದ್ದನ್ನ, ಕಲ್ಚರಲ್ ಆಗಿ ಎಲ್ಲನೂ ನಮಗೆ ಅನುಕೂಲ ಮಾಡಿಕೊಡುತ್ತೆ.
ನಾನು ಪ್ರಜಾವಾಣಿನ ಸಾಧಾರಣವಾಗಿ ಒಂದು 10-11 ವರ್ಷದಿಂದ Prajavani ಮನೆಗೆ ತರಿಸ್ತಾ ಇದ್ದೀನಿ. ಫಸ್ಟು ಬೆಳಗ್ಗೆ ಕಾಫಿ ಜೊತೆ Prajavani ಓದ್ತೀನಿ. ಹಾಗೆ ನಾನು ಒಂದು ಜನಪ್ರತಿನಿಧಿ ಕೂಡ, 4 ಸಲ ಎಲೆಕ್ಷನಲ್ಲಿ ವಿನ್ ಆಗಿದ್ದೀನಿ. ಯಾಕೆಂತ ಹೇಳಿದರೆ ನನ್ನ ಎಲ್ಲ ವಿಷಯಗಳು ಪ್ರಜಾವಾಣಿನಲ್ಲಿ ಬಹಳಷ್ಟು ಚೆನ್ನಾಗಿ ಬರ್ತಾಯಿತ್ತು. ಅದರಿಂದಾಗಿ ನನಗೆ Prajavani ಅಂದರೆ ಬಹಳ ಇಷ್ಟ. ಭೂಮಿಕಾ ಕ್ಲಬ್ಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಖುಷಿ ಆಯಿತು. ಕೂಡಿ ಬಾಳೋಣ, ಸೇರಿ ನಲಿಯೋಣ.
ಇವತ್ತಿನ ದಿನ ನಾನು ಈವೆಂಟ್ಸ್ ನೋಡಿ ತುಂಬ ಖುಷಿ ಆಯ್ತು ಸರ್. ಎಕ್ಸ್ಪೆಷಲಿ ಯಾಕೆ ಹೇಳ್ತೀನಿ ಅಂದರೆ, ನಮ್ಮಂಥ ಹೆಣ್ಮಕ್ಳಿಗೆ ಅಡುಗೆ ಮನೆ, ಮಕ್ಕಳು ನೋಡು, ಗಂಡ ನೋಡು, ಸಾಕಾಗಿರುತ್ತೆ. ನಿಜವಾಗ್ಲೂ ಇವತ್ತು ನೀವು ನಮ್ಗೆ ಕೊಟ್ರಲ್ಲ ಈ event.
My favourite news paper ಅಂತಂದರೆ Prajavani, Deccan Herald, the best papers. ಮತ್ತು ಇಲ್ಲಿ ಪ್ರೋಗ್ರಾಮ್ ಇವತ್ತು ತುಂಬ ಚೆನ್ನಾಗಿ ನಡೆಸ್ಕೊಟ್ರು. We are so happy. ಮತ್ತು ಎಲ್ಲ ಲೇಡೀಸ್ಗೂ ತುಂಬ ಎನ್ಕರೇಜ್ ಮಾಡ್ತಾ ಇದ್ದೀರಿ. ತುಂಬ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಇದೇ ಥರ ಪ್ರೋಗ್ರಾಮ್ ಇನ್ನು ಮಾಡ್ತಾಯಿರಿ. ಆಲ್ರೆಡಿ ನಮ್ಮನ್ನು ಗ್ರೂಪಲ್ಲಿ ಆ್ಯಡ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಷ್ಟು ಬೇಗ. ಸೊ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಿದ್ದೀರಿ. Thank you so much.
First time Bhoomika ಕ್ಲಬ್ಗೆ ಬಂದಿದ್ದೀನಿ. ತುಂಬ ಎಂಜಾಯ್ ಮಾಡಿದ್ವಿ. ಲೇಡೀಸ್ಗೋಸ್ಕರ ಈ ಕಾರ್ಯಕ್ರಮ ಪ್ರಜಾವಾಣಿಯವರು ಏರ್ಪಡಿಸಿರೋದು ತುಂಬ ಖುಷಿ ಆಯಿತು. ನಾವೆಲ್ಲ ಬಂದು ತುಂಬ ಎಂಜಾಯ್ ಮಾಡಿದ್ವಿ. ನಾವು ಹುಟ್ಟಿದಾಗಿಂದ ನಮ್ಮ ತಂದೆಯವ್ರ ಕಾಲದಿಂದ ನಾವು ಪ್ರಜಾವಾಣಿನೇ ನಾವು ಓದ್ತಾ ಇರೋದು.
ಈವೆಂಟ್ ತುಂಬಾ ಚೆನ್ನಾಗಿತ್ತು. ಸೊ ಫಸ್ಟಿಗೆ ಬರಬೇಕಾದ್ರೆ ನಮಗೆ ಈ ಥರ ಇರುತ್ತೆ ಅಂತ ಒಂದು ಐಡಿಯಾನೂ ಏನೂ ಇರಲಿಲ್ಲ. ಬಂದಿತ್ತು. ಸೊ ಹೊಸ್ದಾಗಿ ಟ್ರೈ ಮಾಡೋಣ ಅಂತೇಳಿ ನಾವು ಬಂದ್ವಿ. ಈವೆಂಟಲ್ಲಿ ಎಲ್ಲದೂ ಆರ್ಗನೈಸೇಷನ್ ಆಗಲಿ ಎಲ್ಲದೂ ಸಖತ್ತಾಗಿತ್ತು. ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಇದೇ ಥರ ಇನ್ನಷ್ಟು ಆಪರ್ಚುನಿಟೀಸ್ಗೆ ಕಾಯ್ತಾ ಇರ್ತೀವಿ. ನೆಕ್ಸ್ಟ್ ಏನಾದರೂ ಇದ್ದರೆ ಮತ್ತೆ ಸಿಗ್ತೀವಿ. Thank you.
So ತುಂಬ ಸತಿ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಏಜ್ ಹುಡುಗಿರ ಜೊತೆಗೆ ಆಚೆ ಹೋಗ್ತೀವಿ. ಸೊ ಪಾರ್ಟಿ ಆ ಥರ ಮೂಡಲ್ಲೇ ಇರ್ತೀವಿ, ಆ ಥರ ಎಲ್ಲ ನೋಡಿರ್ತೀವಿ. ಬಟ್ ಇದೊಂಥರ ಡಿಫ್ರೆಂಟ್ ಆಗಿತ್ತು. ಎಲ್ಲ ಏಜ್ ಅವರು ಇರ್ತಾರೆ, ಚಿಕ್ಕ ಮಕ್ಳು ದೊಡ್ಡವ್ರ ತನಕ ಇದ್ದರು.
ಸೊ ಅವ್ರವ್ರ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡಿದ್ರು. ಸೊ ನಮಗೆ ಸ್ವಲ್ಪ ನ್ಯೂ ಥರ ಆಯಿತು. ಸೊ ಇಲ್ಲಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಅಂತ ಒಂದು ವೇದಿಕೆ ಕೊಟ್ಟಾಗ ಇಲ್ಲಿ ಲೈಫ್ನ ಎಂಜಾಯ್ ಮಾಡಿದ್ದು, ಅವ್ರ ಕತೆಗಳನ್ನ ಕೇಳಿದ್ದು, ಸೊ ಇನ್ನೂ ತುಂಬ ಚೆನ್ನಾಗಿ ಅನ್ನಿಸ್ತು ನಮ್ಗೆ. ಇನ್ನೂ ಮುಂದೆ ಓಕೆ, ನಮ್ಮ ಲೈಫ್ ಹಿಂಗೂ ಇರ್ಬೋದು ಅಂತ ಅನ್ನಿಸ್ತು. ಸೊ ನನಗೆ ಈವೆಂಟ್ಗೆ ಬಂದಿದ್ದು ತುಂಬ ಖುಷಿ ಆಯಿತು. Thank you so much.
Freedom ಆರೋಗ್ಯಕರ ಅಡುಗೆ ಎಣ್ಣೆ ಪ್ರಾಯೋಜಕತ್ವದಲ್ಲಿ ಮತ್ತು ಮಣಿಪಾಲ್ ಆಸ್ಪತ್ರೆಯ ಸಹಯೋಗದಲ್ಲಿ ಬೆಂಗಳೂರಿನ ಇಂದಿರಾನಗರ ಕ್ಲಬ್ನಲ್ಲಿ ಆಯೋಜಿಸಲಾಗಿದ್ದ ಭೂಮಿಕಾ ಕ್ಲಬ್ನ 34ನೇ ಆವೃತ್ತಿಯ ಕಾರ್ಯಕ್ರಮ ವಿವಿಧತೆಗಳಿಂದ ಕೂಡಿದ್ದು, ಆಗಮಿಸಿದ್ದ ಪ್ರತಿಯೊಬ್ಬರೂ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು.
ಜೋರ ಚಪ್ಪಾಳೆ ಬರಲಿ. ಓಕೆ, ಒಂದು ಮೈಕ್ ಸಿಗ್.
ಭೂಮಿಕಾ ಕ್ಲಬ್ನ ಇತರೆ ಕಾರ್ಯಕ್ರಮಗಳ ಕುರಿತ ಮಾಹಿತಿಗಾಗಿ prajavani.netಗೆ ಲಾಗಿನ್ ಆಗಿ.